ಸುಬ್ರಹ್ಮಣ್ಯದ ಬಿಸಿಲೆಘಾಟ್ ಪಕ್ಕದ ಪಟ್ಲ ಬೆಟ್ಟದಲ್ಲಿ ಬೈಕ್ ರೈಡಿಂಗ್ಗೆ ತೆರಳಿದ ಒಂದಷ್ಟು ಬೈಕ್ ರೈಡರ್ಗಳ ಮೇಲೆ ಅಲ್ಲಿನ ಖಾಸಗಿ ಜೀಪಿನ ಚಾಲಕರು ಹಲ್ಲೆಗೆ ಮುಂದಾಗಿರುವಂತಹ ಒಂದಷ್ಟು ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಕಂಡು ಬರ್ತಾ ಇದೆ. ಇಲ್ಲಿ ಹಲ್ಲೆ ನಡೆಸಿದ ಜೀಪ್ ಚಾಲಕರಿಗೆ ಮಾಧ್ಯಮವಾಗಿ ನಾವು ಮೂರು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೇವೆ. ಪಟ್ಲ ಬೆಟ್ಟ ನಿಮ್ಮ ಖಾಸಗಿ ಜಾಗನ? ನಿಮ್ಮ ಖಾಸಗಿ ತೋಟಕ್ಕೆ, ನಿಮ್ಮ ಖಾಸಗಿ ಗುಡ್ಡಕ್ಕೆ ಯಾರಾದ್ರೂ ಬಂದ್ರೆ ನೀವು ತಡೆಯುವಂತದ್ದು ಸರಿ. ಇದು ಸಾರ್ವಜನಿಕ ಆಸ್ತಿಯಾಗಿರುವ ಸಂದರ್ಭದಲ್ಲಿ ನೀವು ಬರ್ಬಾರ್ದಂತ ಹೇಳೋದಕ್ಕೆ ಅಲ್ಲಿನ ಖಾಸಗಿ ಜೀಪ್ ಚಾಲಕರು ನೀವು ಯಾರು? ಇನ್ನೊಂದು ಪ್ರಮುಖ ಪ್ರಶ್ನೆ, ಅರಣ್ಯ ಇಲಾಖೆಯಾಗ್ಲಿ ಅಥವಾ ಪ್ರವಾಸೋದ್ಯಮ ಇಲಾಖೆಯವರು ಯಾವುದೇ ರೀತಿಯಲ್ಲೂ ಕೂಡ ಬೋರ್ಡ್ ಹಾಕಿಲ್ಲ, ಇದು ನಿಷೇಧಿತ ಪ್ರದೇಶ ಅಲ್ಲ ಅಂತ ಹೇಳಿ. ಹಾಗಿದ್ರೆ ಬಂದವರನ್ನ ತಡೆಯೋದಕ್ಕೆ ನೀವು ಯಾರು ಅನ್ನೋದು ಪ್ರಮುಖ ಪ್ರಶ್ನೆ. ಇನ್ನು ಕಾನೂನಾತ್ಮಕವಾಗಿ ಮಾತನಾಡುವ ಅಲ್ಲಿನ ಖಾಸಗಿ ಜೀಪ್ ಚಾಲಕರಿಗೆ ನಮ್ಮದು ಕಾನೂನಿನ ಪ್ರಶ್ನೆ, ಬಾಡಿಗೆ ಮಾಡಬೇಕಿದ್ರೆ ಎಲ್ಲೋ ಬೋರ್ಡಿನ ಗಾಡಿಗಳಿಗೆ ಮಾತ್ರ ಬಾಡಿಗೆ ಮಾಡ್ಲಿಕ್ಕಿರೋದು ಅವಕಾಶ. ನೀವು ವೈಟ್ ಬೋರ್ಡ್ ಮಾಡಿಕೊಂಡು ಬಾಡಿಗೆ ಮಾಡ್ತೀರಂತಾದ್ರೆ ಕಾನೂನು ನಿಮಗೆ ಅನ್ವಯ ಆಗೋದಿಲ್ವಾ ಹಾಗಿದ್ರೆ? ಇನ್ನು ಹಲವಾರು ಕಡೆಗಳಲ್ಲಿ ಈ ರೀತಿ ಬೈಕ್ ರೈಡಿಂಗ್ ತೆರಳುವವರನ್ನ ತಡೆಯುವಂತ ಕೆಲಸ ನಡೀತಾ ಇದೆ. ಒಂದಾ ಪ್ರವಾಸೋದ್ಯಮ ಇಲಾಖೆ ಅಥವಾ ಅರಣ್ಯ ಇಲಾಖೆಯವರೇ ಬೋರ್ಡ್ ಹಾಕಿದ್ರೆ ಸರಿ. ಕೆಲವೊಂದು ಕಡೆಗಳಲ್ಲಿ ಅವರು ಬೋರ್ಡ್ ಹಾಕಿದ್ದಾರೆ, ಏನು ಬೈಕಿನವರು ಅಥವಾ ಕಾರ್ನವರು 50 ರೂಪಾಯಿ 100 ರೂಪಾಯಿ ಕೊಟ್ಟು ಹೋಗ್ತಾರೆ. ಆದ್ರೆ ಇಲ್ಲಿ ಆ ರೀತಿಯ ಯಾವುದೇ ಬೋರ್ಡ್ಗಳಿಲ್ಲ. ಹಾಗಿರುವಾಗ ಹಲ್ಲೆ ಮಾಡಿರುವಂತದ್ದು ಎಷ್ಟರ ಮಟ್ಟಿಗೆ ಸರಿ? ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುಬ್ರಹ್ಮಣ್ಯ ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲಾಗುವುದಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ. ಮತ್ತು ಪ್ರಮುಖವಾಗಿ ಎಲ್ಲಾ ಬೈಕ್ ರೈಡರ್ಗಳು ಮುಂದಿನ ಒಂದು ದಿವಸ ಪ್ರತಿಯೊಬ್ಬರು ಕೂಡ ಜೊತೆಯಾಗಿ ನಾವು ಪಟ್ಲ ಬೆಟ್ಟಕ್ಕೆ ಬರ್ತೇವೆ, ನಮ್ಮನ್ನ ತಡೆಯುವವರು ಯಾರು ಅನ್ನುವಂತಹ ಪ್ರಶ್ನೆಗಳನ್ನ ಕೇಳಿಕೊಂಡು ಆ ಒಂದು ದಿನಾಂಕವನ್ನು ಕೂಡ ನಿಗದಿ ಮಾಡ್ತಾ ಇದ್ದಾರೆ. ಹೀಗಾಗಿ ಮಳೆಗಾಲದ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಆಸೆ ಇರುತ್ತೆ, ಒಂದು ಏನು ಟ್ರೆಕ್ಕಿಂಗ್ ಹೋಗ್ಬೇಕು, ರೈಡಿಂಗ್ ಹೋಗ್ಬೇಕಂತೇಳಿ. ಈ ತರ ಒಬ್ಬರು ವ್ಯಕ್ತಿಯ ಖಾಸಗಿತನಕ್ಕೆ ಧಕ್ಕೆ ಮಾಡುವಂತದ್ದು ಎಷ್ಟರ ಮಟ್ಟಿಗೆ ಸರಿ? ಬೈಕ್ ರೈಡಿಂಗ್ ತೆರಳಿರುವವರ ಮೇಲೆ ಹಲ್ಲೆ ಮಾಡಿರುವಂತದ್ದು ಈ ಒಂದು ಚಾಲಕರ ವರ್ತನೆ ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನಿಮ್ಮ ಅನಿಸಿಕೆಗಳನ್ನು ಕೂಡ ನೀವು ತಿಳಿಸಿ.
ಹೆಲ್ಮೆಟ್ ತೆಗೀರಿ, ಹೆಲ್ಮೆಟ್ ತೆಗೀರಿ, ತೆಗೀರಿ, ಹೆಲ್ಮೆಟ್ ತೆಗೀರಿ, ಎಲ್ಲ ತೆಗೀರಿ, ತೆಗೀರಿ, ಗಾಡಿ ಸೈಡ್ ಹಾಕ್ತೀನಿ, ಹಾಕು ಗಾಡಿ ಸೈಡ್, ಹೆಲ್ಮೆಟ್ ತೆಗೀರಿ, ಎಲ್ಲ ಹೆಲ್ಮೆಟ್ ತೆಗೀರಿ, ವಿಡಿಯೋ ಮಾಡ್ರಿ, ಎಲ್ಲ ವಿಡಿಯೋ ಮಾಡ್ರಿ,
ಗಾಡಿ ಯಾಕೆ ಸೈಡಿಗೆ ಹಾಕುದು? ಹಾ, ವೆಯ್ಟ್ ನಾವು ಕೂಡ ಮಾಡ್ತಾ ಇದ್ದೇವೆ.
ತೆಗೀರಿ ಅಣ್ಣ, ನೀವು ತೆಗೀರಿ, ತೆಗೀರಿ, ಹೆಲ್ಮೆಟ್ ತೆಗೀರಿ.
ಯಾಕೆ ತೆಗಿಬೇಕು? ಅಲ್ಲ, ಯಾಕೆ ತೆಗಿಬೇಕು ಹೇಳಿ?
ಎಲ್ಲ ಗಾಡಿ ಸ್ಟಾಪ್ ಮಾಡಿರ್ತಾನೆ.
ಎಲ್ಲ ಗಾಡಿ
ನಾವ್ ಏನಂದ್ರೆ, ನಾವ್ ಹೇಳಿದ್ರೆ ಶನಿವಾರ ಭಾನುವಾರ ಮಾತ್ರ ಎಲ್ಲ ಗಾಡಿ ಸ್ಟಾಪ್ ಮಾಡಿರ್ತಾನೆ, ಮಾಡಿರ್ತಾನೆ.
ಬೈಕ್ ಎಲ್ಲ ಇಲ್ಲಿ ಸ್ಟಾಪ್ ಮಾಡ್ತೀನಿ ತಾನೆ, ಏನಕ್ಕೆ
ಯಾಕೆ ಸ್ಟಾಪ್ ಮಾಡ್ಬೇಕು? ಯಾಕೆ ಸ್ಟಾಪ್ ಮಾಡ್ಬೇಕು?
ಯಾಕೆ ಸ್ಟಾಪ್ ರೋಡ್ ಆಗಿದ್ದಾರೆ?
ರೋಡ್ ಹಂಗಿದೆ,
ನಾಳೆ ಮತ್ತೆ ಯಾರ ಮೇಲೆ ನಮ್ಮ ತಲೆ ಬರುತ್ತೆ?
ರೋಡ್ ಮೊದಲು ಕೂಡ ಆಗಿತ್ತು.
ಮೊದಲ ಇರೋದು ಇವಾಗಿರೋದು ಇವಾಗ ಸಂಜೆ ಜನ ಪಬ್ಲಿಕ್ ಬರ್ತಿರ್ತಾರೆ.
ಮೊದಲ
ಪಬ್ಲಿಕ್, ನಾವು ಕೂಡ ಪಬ್ಲಿಕ್.
ನಡ್ಕೊಂಡು ಹೋಗಿ
ಪಬ್ಲಿಕ್ಕಿಗೆ ಬೇಡ ಅಂತ ಹೇಳ್ತೀನಿ.
ಗಾಡಿ ಯಾಕೆ ಮಾಡ್ಕೊಂಡು ಹೋಗ್ಬೇಕು?
ನಡ್ಕೊಂಡು ಹೋಗಿ ನೀವು.
ಅಲ್ಲ, ನಾವು ಹೇಗೆ ಬೇಕಾದ್ರೂ ಹೋಗ್ತೇವೆ. ನೀವು ಯಾರು ಹೋಗಿ ಎಲ್ಲಿಗೆ?
ನಾವ್ ಇಲ್ಲೇ ಇರೋದು.
ಊರ್ನವರಾದ್ರೆ ನಮ್ಮದು ಕೂಡ ಈ ಊರು ಇಚ್ಛೆ.
ನಾವು ಕೇಳ್ತೀವಿ. ಏನಿದೆ ನಾವು ಕೇಳ್ತೀವಿ.
ಊರಾದ್ರೆ ನಿಮ್ಗೆ ಆಯ್ತು, ನಮ್ಗೆ ಆಯ್ತು, ನಮ್ಮ ಹತ್ರ ಹೇಳ್ಬೇಡಿ.
ಫೋನ್ ಮಾಡಿ, ಗಾಡಿ ಹೋಗ್ಬಿಡಲ್ಲ.
ನಿಮಗೆ ಏನಕ್ಕೆ?
ಯಾಕೆ ಮಾಡ್ಬೇಕು? ಯಾಕೆ ಮಾಡ್ಬೇಕು ಫೋನ್? ಯಾಕೆ ಮಾಡ್ಬೇಕು?
ಯಾಕೆ ಮಾಡ್ಬೇಕು?
ವಿಡಿಯೋ ಮಾಡಿ, ಏನ್ ಬೇಕಾದ್ರೆ ಮಾಡಿ ನೀವು.
ಏ ಭವಿಷ್ಯ ಸರ್, ನೀವು ಅಲ್ಲಿ ಮೇಲಾದ್ಮೇಲೆ ಅವರೊಬ್ರು ಹೇಳಿದ್ರು, ಗಾಡಿಯವರು ಮೇಲೆ ಹೋಗಲ್ಲ ಅಂತ ಹೇಳಿದ್ರೆ ಆಗಲ್ಲ ಅಂತ ನಾವು ಅಲ್ಲಿಂದ ರಿಟರ್ನ್ ಬಂದಿದ್ದು. ಮೇಲೆ ಹೋಗಿ ಇಲ್ಲ ಇಲ್ಲ, ಟಾಪ್.
ಮೇಲೆ ಹೋಗಿದ್ದೀರಾ?
ಏ, ವಿಡಿಯೋ ಆನ್ ಉಂಡತ? ಮಲ್ಪ್ಲೆ ಮಲ್ಪ್ಲೆ, ವಿಡಿಯೋ ಅನ್ಪ್ಲೆ.
ಹೋಗಲ್ಲ ಅಂತಾನೆ ಹೇಳ್ತೀನಿ. ಹೇಳಿದ್ದು. ದಿಮಾಕ್ ಯಾಕೆ ಮಾಡ್ತೀರಿ?
ಓ, ಏನಾಯ್ತು ಈಗ? ಓದೋದಕ್ಕೆ ಏನಾಯ್ತು? ಸಮಸ್ಯೆ ಏನಾಯ್ತು ಅಂತ ಹೇಳಿ.
ಒಬ್ಬರಿಂದ ಎಲ್ಲರೇ ಸಮಸ್ಯೆ ಆಗುತ್ತೆ. ನಿಮ್ಮೊಬ್ಬರಿಂದ ಎಲ್ಲರೇ ಸಮಸ್ಯೆ.
ಸಮಸ್ಯೆ ಎಂತ ಸಮಸ್ಯೆ? ಎಂತ ಸಮಸ್ಯೆ?
ಬೇರೆ ಗಾಡಿ ನಿಲ್ಸಿ, ಸ್ಟಾಪ್ ಮಾಡಿ ನಾವು.
ಇಷ್ಟು ಜನರದ್ದು ನೀವು ಸುಮ್ಮನೆ ಎಂತ ಇದು ಮಾಡುದು?
ಎಂತ ಮಾಡುದು?
ಎಂತ?
ಎಂತ ಮಾಡುದು?